ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತು ಇದು ಏನಂದರೆ billi sasve ಮತ್ತು ಪಚ್ಚೆ ಕರ್ಪೂರ. ಇದು ಏನಕ್ಕೆ ಬೇಕಾಗುತ್ತೆ ಅಂದರೆ, ಯಾರ ಮನೇಲಿ ದುಷ್ಟ ಪ್ರಯೋಗ ಆಗಿದೆ, ಮಾಟ ಮಂತ್ರ ನಿಮ್ಗೆ ಯಾರಾದರೂ ಮಾಡಿಸಿದ್ದಾರೆ ಅಂತ ನಿಮ್ಗೇನಾದರೂ ಅನಿಸಿದ್ರೆ ಈ ರೀತಿಯಾಗಿ ಮಾಡಿ, ಖಂಡಿತ ಪರಿಹಾರ ಸಿಗುತ್ತೆ. ಆದರೆ ಅದಕ್ಕೆ ಅದಕ್ಕೇನು ಬೇಕಾಗುತ್ತೆ ಅಂದರೆ billi sasve ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಇರುತ್ತೆ billi sasve. ನಾನು ಒಂದು ಶಾರ್ಟ್ ವೀಡಿಯೋ ಹಾಕಿದ್ದೀನಿ, ಅದರಲ್ಲೆಲ್ಲ ಕೇಳ್ತಾ ಇದ್ದಾರೆ ಇದು ಯೆಲ್ಲೋ ಕಲರ್ ಇದೆ, ಯೆಲ್ಲೋ ಕಲರ ಸಾಸಿವೆನಾ ಅಂತ. ಇಲ್ಲ, ಬಿಳಿ ಸಾಸಿವೆನೇ ಯೆಲ್ಲೋ ಕಲರ್ ರೀತಿ ಇರುತ್ತೆ ನೋಡಿ, ಈ ರೀತಿಯಾಗಿ. ನೀವು ಗ್ರಂಥಿಗೆ ಅಂಗಡಿನಲ್ಲಿ ಕೇಳಿ ಕೊಡ್ತಾರೆ billi sasve ಅಂತ, ಈ ರೀತಿಯಾಗಿರುತ್ತೆ. ಮತ್ತು ಇದಕ್ಕೆ bhimasane karpura ಅಂದರೆ ಗೊತ್ತಿಲ್ಲ ಅಂತಿದ್ರು ನೋಡಿ, ಈ ರೀತಿಯಾಗಿರುತ್ತೆ. ಇದು ಪಚ್ಚೆ ಕರ್ಪೂರನೂ ಅಂತಾರೆ. ಇದು ಪ್ಯೂರ್ ಇರುತ್ತೆ. ಹೀಗೆ ಪೂಜೆಗೆಲ್ಲ ಮಂಗಳಾರತಿ ಮಾಡೋದಕ್ಕೆ ಬಳಸ್ತೀವಲ್ಲ, ಆ ರೀತಿ ಕರ್ಪೂರ ಆಗಬಾರ್ದು. ಈ ರೀತಿಯಾಗಿ ಪಚ್ಚೆ ಕರ್ಪೂರ ಬೇಕಾಗುತ್ತೆ. ಇದನ್ನು ಭೀಮಸೇನ ಕರ್ಪೂರನೂ ಅಂತಾರೆ. ಗ್ರಂಥಿಗೆ ಅಂಗಡಿ ಇಲ್ಲಾಂದರೆ ಆನ್ಲೈನಲ್ಲೆಲ್ಲ ಸಿಗುತ್ತೆ. ಈ ರೀತಿಯಾಗಿ ಇರುತ್ತೆ ನೋಡಿ. ಇದು ಪ್ಯೂರ್ ಕರ್ಪೂರ, ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ಸ್ ಇರೋಲ್ಲ. ಇದು ಚೆನ್ನಾಗಿರುತ್ತೆ, ಇದನ್ನು ತರಿಸ್ಕೊಳ್ಳಿ. ಮತ್ತು ಇದಕ್ಕೆ ನೆಕ್ಸ್ಟು ಒಂದು ಹಿತ್ತಾಳೆ ಇಲ್ಲ ಅಂದರೆ ತಾಮ್ರದ್ದು ಬೇಕಾಗಿರುತ್ತೆ ನೋಡಿ, ಈ ರೀತಿಯಾಗಿರುತ್ತೆ. ಇದಕ್ಕೆ ಹಾಕಬೇಕು bhimasane karpura ಮತ್ತು ಸ್ವಲ್ಪ ಬಿಳಿ ಸಾಸಿವೆನ ಹಾಕಬೇಕು. ಮನೆಯಲ್ಲಿ ಯಾರು ಯಾರ ಮೇಲೆ ಆಗಿದೆ ಆ ಪ್ರಯೋಗ, ಇಲ್ಲಾಂದರೆ ಯಾರಾದರೂ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ಅವ್ರಿಗೆ ಮಾಡಿಸಿದ್ದಾರೆ ಅಂತ ನಿಮ್ಗೆ ಅನಿಸಿದ್ರೆ ಆ ಬಿಳಿ ಸಾಸಿವೆನ ಅವರಿಗೆ ನಿವುಳಿಸ್ಬಿಟ್ಟು ಹಾಕಬೇಕು. ಇದಕ್ಕೆ ಮೂರು ಬಾರಿ ಅವರಿಗೆ ನಿವುಳಿಸಿ ಆ ನಂತರ ಇದಕ್ಕೆ ಹಾಕಬೇಕು. ಆಮೇಲೆ ಇದನ್ನು ತಗೊಂಡು ಹೊಸ್ಲಿನ ಹೊರಗಡೆ ಹಚ್ಚಬೇಕು, ಮನೆ ಒಳಗಡೆ ಹಚ್ಚಬಾರ್ದು. ಹೊಸ್ಲಿಂದ ಹೊರಗಡೆ ಸಂಜೆ ಟೈಮಲ್ಲಿ ಹಚ್ಚಬೇಕು. ಅಮಾವಾಸ್ಯೆ, ಹುಣ್ಣಿಮೆ ಇಲ್ಲಾಂದರೆ ಶುಕ್ರವಾರ, ಭಾನುವಾರ ನೀವು ಈ ಪರಿಹಾರ ಮಾಡ್ಕೋಬೇಕು. ಹೊಸ್ಲಿಂದ ಹೊರಗಡೆ ಹೋಗಿ ಅದನ್ನು ಮೂರು ಬಾರಿ ಹೊಸ್ಲಿಗೂ ನಿವುಳಿಸಿ ಬೆಳಗಬೇಕು. ಬೆಳಗಿದ ನಂತರ ಅದನ್ನು ಅಲ್ಲೇ ಬಿಡಬೇಕು. ಮಾರನೇ ದಿನ ಎದ್ದು ಅದೇನಿರುತ್ತೆ ಸುಟ್ಟೋಗಿರೋ billi sasve ಎಲ್ಲನ ಯಾರೋ ತುಳಿದಿರ್ದಂಥ ಜಾಗಕ್ಕೆ ಹಾಕಬೇಕು, ಒಂದು ಗಿಡದ ಬುಡಕ್ಕೆ. ಈ ರೀತಿಯಾಗಿ ಏನು ನೀವು ಪರಿಹಾರ ಮಾಡ್ಕೊಂಡಿರ್ತೀರ, ಆ ದಿನ ರಾತ್ರಿ ನೀವು ಮಲ್ಕೊಂಡಾಗ ಅವರು ನಿಮ್ಮ ಕನಸಲ್ಲಿ ಬರ್ತಾರೆ. ಯಾರು ಮಾಡಿಸಿರ್ತಾರೆ ಅವ್ರ ಮುಖ ನಿಮಗೆ ಬೆಳಗ್ಗೆ ಎದ್ದ ತಕ್ಷಣ ನೆನಪಿರುತ್ತೆ, ಯಾರು ಅಂತ ನಿಮಗೆ ಆವಾಗ ಗೊತ್ತಾಗುತ್ತೆ. ಅವ್ರು ನಿಮ್ಗೆ ಏನಾದರೂ ಮಾಡಿಸಿರ್ತಾರೆ, ಆ ಕ್ಷಣ ಖುಷಿಯಾಗಿರ್ಬೋದು, ಆ ನಂತರ ಅದು ಅವರಿಗೆ ರಿವರ್ಸ್ ಆಗುತ್ತೆ. ನೀವೇನು ಶಾಪ ಹಾಕಕ್ಕೆ ಹೋಗಬೇಡಿ. ಅವ್ರು ಮಾಡಿದ್ದು ಅವ್ರು ಊಟ ಮಾಡ್ತಾರೆ. ಶತ್ರುಗಳಿಗೂ ಕೆಟ್ಟದನ್ನು ಬಯಸಬಾರ್ದು. ನಾವು ಪೂಜೆ ಮಾಡಿಕೊಂಡು ಮನಸ್ಸಿಗೂ ಮನೆಗೂ ಶಾಂತಿ ಮಾಡ್ಕೋಬೇಕಷ್ಟೆ. ಒಮ್ಮೆ ನೀವು ಟ್ರೈ ಮಾಡಿ, ನಿಮ್ಗೆ ಅದರ ಅನುಭವ ಆದರೆ ಕಮೆಂಟ್ ಮಾಡಿ. Thank you.